ಇಲ್ಲ, ಏನು ಬಂದಿಲ್ಲ. ಯಾರು ನಮ್ಮ ಬಗ್ಗೆ ಏನು ಫೋನು ಮಾಡಿಲ್ಲ, ಬಂದಿಲ್ಲ ನಮಗೆ ಯಾರು ಬಂದಿಲ್ಲ. ಯಾವ ವಿಚಾರ ಗೊತ್ತಿಲ್ಲ, ಏನು ಬರ್ತಾರೆ ಅನ್ನೋದು ಗೊತ್ತಿಲ್ಲ.
ಈಗ ಬೆಂಗಳೂರು ಪೊಲೀಸ್ ಬಂದಿದ್ದರು, ಬೆಂಗಳೂರು ಪೊಲೀಸರು ಬಂದಿದ್ರು, ಆಧಾರ್ ಕಾರ್ಡ್ ಏನೋ ತೊಗೊಂಡು ಹೋದ್ರು ಅಂತ
ಹ್ಞೂ ಹಾಂ, ಇಲ್ಲ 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 ಇಲ್ಲ, ಅದ್ರ ಬಗ್ಗೆ ಯಾವುದೂ ಗೊತ್ತಿಲ್ಲ, ಬಂದಿಲ್ಲ.
ಹಿಂದೆ ಏನಾದರೂ ಬಂದಿದ್ರಾ? ಮತ್ತು ಏನಾದರೂ ಮಾಹಿತಿ ಕೇಳಿದ್ರಾ?
ಇಲ್ಲ ನಮಗೆ ಇಲ್ಲ, ಯಾರೂ ಬಂದಿಲ್ಲ, ಯಾರು ಬಂದಿಲ್ಲ.
ಡೂಪ್ಲಿಕೇಟ್ ಸಿಮ್ ಸಲುವಾಗಿ ಬಂದಿದ್ರು ಅಂತ ಹೇಳಿದರು.
ಇಲ್ಲ, ನಮಗೇನು ಬಂದಿಲ್ಲ, ನಮಗೇನು ಯಾವ ವಿಚಾರ ಗೊತ್ತಿಲ್ಲ ನಮಗೆ. ಹ್ಞೂ ಆಮೇಲೆ ನಮಗೆ ಯಾವುದೂ ಫೋನು ಮಾಡಿಲ್ಲ, ಯಾರು ಬಂದರು ಬಂದರು ಬಂದರು.
ಈಗ ಏನು ಹೇಳ್ತೀರಿ ತನಿಖೆ ಬಗ್ಗೆ? ಹೇಗೆ ಹೇಗೆ ನಡೀತಿದೆ?
ತನಿಖೆ ಏನು ನಾನು ನೋಡ್ರಿ, ನಾವು ಟಿ ವಿ ಮಾಧ್ಯಮದಿಂದ ಏನು ಗೊತ್ತಿಲ್ಲ, ಏನು ನಡೀತೈತೆ ನಡೀತೈತೆ. ನಾವು ಟಿ ವಿ ಹಾಕೋಕೆ ಹೋಗಿಲ್ಲ, ಪ್ರೇ ಪೇಪರ್ ನೋಡೋಕೆ ಹೋಗಿಲ್ಲ.
ಅಲ್ಲ, ಸರ್ಕಾರದ ತನಿಖೆ ಬಗ್ಗೆ ಏನು ಹೇಳ್ತೀರಿ?
ನಡೀತೆ ಮಾಡ್ತಾ ಇದ್ದಾರೆ ಅನ್ನಿಸುತ್ತೆ ನಮಗೆ, ಹೆಚ್ಚಿಂದ ನಮಗೆ ವಿಚಾರ ಗೊತ್ತಿಲ್ಲ. ಮಾಡ್ತಾ ಇರ್ತಾರೆ, ಪ್ರಾಮಾಣಿಕ ಮಾಡ್ತಾರೆ ಅಂತಲೇ ನಂಬಿಕೆ ಇದೆ, ನಂಬಿಕೆ ಇದೆ.
ಇಷ್ಟೋ ತನಕ ಪ್ರಾಮಾಣಿಕವಾಗಿ ನಡೀತಾ ಇದೆ.
ಮಾಡಿದ್ದಾರೆ ಮಾಡಿದ್ದಾರೆ ಮುಂದೆ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನಮಗೆ, ನಂಬಿಕೆ ಇದೆ, ವಿಶ್ವಾಸ. ಸರ್ಕಾರ ಇರ್ಬೋದು, ಪೊಲೀಸರಾಗಿರ್ಬೋದು, ಸರ್ಕಾರಿ ನ್ಯಾಯ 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 ನ್ಯಾಯಮೂರ್ತಿಗಳು ಇರ್ಬೇಕು, ನ್ಯಾಯಾಧೀಶ ನ್ಯಾಯವಾದಿಗಳು ಇರ್ಬೋದು, ಅವರು ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ಎಲ್ಲ ಮಾಡ್ತಾ ಇದ್ದಾರೆ. ಬೇರೆ ಯಾವುದಕ್ಕೂ ನಾವು ಕಿವಿ ಕೊಡ್ತಾ ಇಲ್ಲ, ಯಾವುದೂ ಲಕ್ಷ್ಯ ಆಗ್ತಿಲ್ಲ ನಾವು ಅದ್ರ.
ಈಗ ಸೆಲೆಬ್ರಿಟಿಗಳು ಕೆಲವರು ಹೆಣ್ಮಕ್ಳು ಹೇಳ್ತಾ ಇದ್ದಾರೆ, ಈಗ Renukaswamy ನಾವು ಮೆಸೇಜ್ ಮಾಡಿದ
ಅದಕ್ಕೇನು ಉತ್ತರ ಹೇಳೋಣ? ಅವರು ಆವಾಗ ಗೊತ್ತಿದ್ದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಯಾರು ಮಾಡ್ಬೋದು. ಈಗ ಏನೇನೋ ಹೇಳಿದರೆ ಅದು ನಮ್ಮ ಬಗ್ಗೆ ಏನು ಮಾತಾಡೋಕ್ಕೆ ತಯಾರಿಲ್ಲ ನಾವು. ಹ್ಞೂ ಇದ್ರ ಪೊಲೀಸ್ ಇದ್ರೆ ಕ ಈಗಲೂ ಕೊಡಲಿ, ಪೊಲೀಸ್ ಕಂಪ್ಲೇಂಟ್ ಇದ್ರೆ ಕೊಡಲಿ ಅಲ್ಲಿ, ಈಗಲೂ ಅವರು ಈಗಲೂ ಕೊಡ್ಬೋದಲ್ಲ, ಹಂಗೇನಿದ್ರೆ ಕೊಡಲಿ. ನಮಗೆ ಗೊತ್ತಿಲ್ಲ ನಮ್ಮ ಮಗನ ಬಗ್ಗೆ ಯಾರು.
ಅಲ್ಲ, ಇಷ್ಟು ದಿನ ಬಿಟ್ಟು ಈಗ ಯಾಕೆ ಹೇಳಿದ್ರು ಅಂತ, ಈಗ ಯಾಕೆ ಹೇಳಿದ್ರು ಮೊದಲು
ಹಾಂ, ಈಗ ಯಾಕೆ ಹೇಳಿದ್ರೆ ಅವ್ರಿಗೇ ಗೊತ್ತದು. ಸುಮ್ಮನೆ ಏನು ಅಂತ ನಾವು ಯಾಕೆ ಇದು ಮಾಡೋಕ್ಕನ? ಪ್ರಜಾಪ್ರಭುತ್ವ ಸಾವಿರಾರು ಜನ ಸಾವಿರ ಮಾತಾಡ್ತಾರೆ ನಮಗೆ.
ಅಲ್ಲ, ಯಾರಿಗೆ ಆದರೂ ಮೆಚ್ಚೋ ಸಲುವಾಗಿ ಅಥವಾ ಏನಾದರೂ ಉದ್ದೇಶ ದುರುದ್ದೇಶ ಇರ್ಬೋದಾ ಅಂತ.
ಹಾಂ, ಇಲ್ಲ, ನನಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಅವು ನಾವು ಯಾರ ಬಗ್ಗೆನೂ ಆಪಾದನೆ ಮಾಡಲ್ಲ. ಯಾರು ಪೊಲೀಸರು ಇದ್ದಾರೆ, ಸರ್ಕಾರ ಐತೆ, ಅಷ್ಟೇ ನಾವು ನಂಬಿಕೆ. ಪೊಲೀಸರು ಏನು ನ್ಯಾಯಯುಕ್ತ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ, ಅಷ್ಟು ನಂಬಿಕೆ ಇದೆ ನಮಗೆ. ಅವ್ರು ಕಾಮೆಂಟ್ ಮಾಡಿ ಇವ್ರು ಕಮೆಂಟ್, ನಾನು ಯಾಕೆ ಅವ್ರಿಗೆ ಮಾಡೋಕ್ಕೆ?